ಕಾಮಲೋಭ ಕ್ರೋಧ ಮದ ಹಿಂಸಾಮಯಾನೃತದಂಭ ಕಪಟ ತ್ರಿಧಾಮನವತಾರಗಳ ಭೇದವ ಪೂರ್ಣ ಸುಖಬದ್ಧ ಆಮಿಷ ನಿವೇದಿತವ ಭೋಜ್ಯತಿ ತಾಮಸಾನ್ನವನುಂಬ ತಾಮಸ ಶ್ರೀಮದಾಂಧರ ಸಂಗದಿಂದಲಿ ತಮವೇ ವರ್ಧಿಪುದು.
ಸುಖಾವಸಾನೇ ಇದಮೇವ ಸಾರಂ, ದುಃಖಾವಸಾನೇ ಇದಮೇವ ಜ್ಞೇಯಂ, ದೇಹಾವಸಾನೇ ಇದಮೇವ ಜಾಪ್ಯಂ, ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ 17. ಕಾಮ ಲೋಭ ಕ್ರೋಧ ಮದ ಹಿಂಸಾ ಮಯಾನೃತ ದಂಭ ಕಪಟ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ತಮೋಯೋಗ್ಯರಾದ ಭಗವದ್ವೇಷಿಗಳ ದುಸ್ಸಾಧನಾ ಕ್ರಮವನ್ನು ತಿಳಿಸ್ತಾರೆ. ತಮೋಯೋಗ್ಯ ಜೀವರು ಸದಾ ವಿಷಯ ಭೋಗಗಳೆಂಬ ಕಾಮಾಸಕ್ತರಾಗಿರ್ತಾರೆ. ಅವರ ವಿಷಯಾಭಿಲಾಷೆಯೇ ಕಾಮ ಎನಿಸುವುದು. ತನ್ನಲ್ಲಿರುವ ದ್ರವ್ಯವನ್ನು ಸತ್ಕರ್ಮಗಳಿಗೆ ವಿನಿಯೋಗಿಸದೆ ತಾನು ಅದರಿಂದ ಸುಖ ಪಡದಿರುವುದೇ ಲೋಭವು. ಎಷ್ಟಿದ್ದರೂ ಮತ್ತಿಷ್ಟು ಬೇಕೆಂಬ ಅತ್ಯಾಸೆಯ ಲೋಭಿತನ ಅವರ ಲಕ್ಷಣ. ವಿಷ್ಣುವಿನಲ್ಲಿ ಹಾಗೂ ವಿಷ್ಣು ಭಕ್ತರಲ್ಲಿ ದುಷ್ಟರು ತೋರಿಸುವ ಸಿಟ್ಟು ಕ್ರೋಧ. ಅವರ ಕುವಾದವನ್ನು ಖಂಡಿಸುವುದರಲ್ಲಿ ಅವರ ಕ್ರೋಧ ಹೆಚ್ಚು. ತಾಮಸರು ಅಷ್ಟಮದಗಳಿಂದ ಯುಕ್ತವಾಗಿರುವರು. ನಾನೇ ಹೆಚ್ಚೆಂಬ ದುರಹಂಕಾರದಿಂದ ಮದೋನ್ಮತ್ತರಾಗಿರುವರು. ಸದಾ ಸಾಧು ಸಜ್ಜನರಲ್ಲಿ ಮಾಡುವ ಪೀಡೆಯು ಹಿಂಸೆಯು. ಹಿಂಸಾವೃತ್ತಿಯು ತಾಮಸರ ಮುಖ್ಯ ಲಕ್ಷಣ. ಸದಾ ರೋಗ ಪೀಡಿತನಾಗಿರುವುದೇ ಅವರ ಲಕ್ಷಣ. ಸುಳ್ಳನ್ನು ಹೇಳುವುದು, ಜಗತ್ತು ಮಿಥ್ಯಾ ಎನ್ನುವುದು ಎಂಬ ಅನೃತವೇ ಅವರಿಗೆ ಭೂಷಣ. ತನ್ನಲ್ಲಿಲ್ಲದ ಮಹಿಮೆಯನ್ನು ಪ್ರಕಟಿಸಲಿಕ್ಕೆ ಯತ್ನಿಸುವುದು, ಆಟಾಟೋಪದ ಟೊಳ್ಳು ಆಡಂಬರವನ್ನೇ ಅವರ ದಂಭವನ್ನಾಗಿಸಿಕೊಳ್ಳುವುದು, ಕಾಪಟ್ಯ, ವಂಚನೆ, ತ್ರಿಕರಣ ಶುದ್ಧರಾಹಿತ್ಯವೇ ತಾಮಸರ ಲಕ್ಷಣ. ವೈಕುಂಠ, ಅನಂತಾಸನ, ಶ್ವೇತದ್ವೀಪಗಳೆಂಬ ಮುಕ್ತಿಧಾಮಗಳೇ ಶ್ರೀಹರಿಯ ಮಂದಿರಗಳು. ತ್ರಿಧಾಮನಾದ ಆ ತ್ರಿವಿಕ್ರಮನ ನಾನಾ ಅವತಾರಗಳಲ್ಲಿ ಪರಸ್ಪರ ಭೇದವಿದೆ ಅಂತ ಪ್ರತಿಪಾದಿಸುವುದೇ ತಮೋಯೋಗ್ಯರ ಸ್ವಭಾವ. ಆನಂದ ಪರಿಪೂರ್ಣನಾದ ಶ್ರೀ ಪರಮಾತ್ಮನ ಸುಖವು ಅಪೂರ್ಣವಾದದ್ದು, ಅಪರಿಚ್ಛಿನ್ನವಾದದ್ದು ಅಂತ ಹೇಳೋದೇ ಅವರ ಸ್ವಭಾವ. ಅದರಂತೆ ಶ್ರೀ ಪರಮಾತ್ಮನೂ ಸಹ ಜೀವರಂತೆ ಸಹ ಸುಖ ದುಃಖಾದಿಗಳಿಗೆ ಬದ್ಧನು, ಲಿಂಗ ದೇಹದಿಂದ ಬದ್ಧನು ಅಂತ ತಾಮಸರ ತಿಳುವಳಿಕೆ. ಕ್ಷುದ್ರ ದೇವತೆಗಳ ಉಪಾಸನೆ, ಅವರಿಗೆ ನಿವೇದಿತವಾಗುವ ಮಾಂಸಾದಿ ನಿಷಿದ್ಧ ಪದಾರ್ಥಗಳ ಸೇವನೆ ಅವರ ಲಕ್ಷಣ. ಲಕ್ಷಣಕ್ಕೆ ಯೋಗ್ಯವಲ್ಲದ ಶಾಸ್ತ್ರದಲ್ಲಿ ನಿಷೇಧಿಸಿರುವ ಆಹಾರ ವಸ್ತುಗಳ ಭೋಜನ, ಪ್ರಾಪಂಚಿಕ ಸಂಪತ್ತು ವೈಭವಗಳನ್ನೇ ಶಾಶ್ವತವೆಂದು ತಿಳಿದಿರುವುದು, ಪರಸ್ತ್ರೀ ಗಮನ, ಮದೋನ್ಮತ್ತರಾದ ನಾಸ್ತಿಕರ ಸಹವಾಸ, ವಿಷ್ಣು ಪ್ರೀತ್ಯರ್ಥವಲ್ಲದ ಕಾರ್ಯಗಳಲ್ಲಿ ಆಸಕ್ತಿ, ಇವೇ ಮೊದಲಾದ ದುರ್ಗುಣಗಳು ತಮಸ್ಸಾಧನೆಗೆ ಕಾರಣಗಳು. ಅವು ತಮೋಯೋಗ್ಯರ ತಾಮಸ ಗುಣವನ್ನು ವರ್ಧಿಸಿ ಅವರಿಗೆ ನಿತ್ಯ ದುಃಖ ರೂಪವಾದ ಅಂಧತಮಸ್ಸಿಗೆ ಕಾರಣವಾಗುವವು ಅಂತ ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.